ನಮಸ್ತೆ, ಹರೇ ಕೃಷ್ಣ. ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯನ್ನು ಭೀಷ್ಮಾಷ್ಟಮಿ ಎಂದು ಆಚರಿಸುತ್ತಾರೆ. ಉತ್ತರಾಯಣ ಪುಣ್ಯಕಾಲ ಬರುವುದನ್ನೇ ಕಾದಿದ್ದ ಭೀಷ್ಮರು ನಿರ್ವಾಣ ಅಂದರೆ ಮುಕ್ತಿ ಹೊಂದಿದ ದಿನ. ತ್ಯಾಗದ ಭಾವನೆಗೆ ಮುಖ್ಯವಾದ ಆಧ್ಯಾತ್ಮಿಕ ಜ್ಞಾನದ ಬೆಳಕಿನ ಜ್ಞಾನವನ್ನು ಭೀಷ್ಮರಿಂದ ಪಡೆಯಲು ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾನೆ. ವಿಷ್ಣು ಸಹಸ್ರನಾಮದಂತಹ ಅದ್ಭುತ ಶ್ಲೋಕ ಮತ್ತು ಇತರೆ ಧಾರ್ಮಿಕ ರಹಸ್ಯಗಳು ಉಪದೇಶವಾಗಿ ಭೀಷ್ಮರಿಂದ ತಿಳಿಯಲ್ಪಟ್ಟ ದಿನವೇ ಭೀಷ್ಮಾಷ್ಟಮಿ. ವರ್ಷ ಭೀಷ್ಮಾಷ್ಟಮಿ ಜನವರಿ 26ರಂದು ಆಚರಿಸುತ್ತೇವೆ, ಅಂದರೆ ಸೋಮವಾರ. ಅಷ್ಟಮಿ ತಿಥಿ ಬಂದು ಜನವರಿ 25 ಭಾನುವಾರ ರಾತ್ರಿ 11:11ಕ್ಕೆ ಪ್ರಾರಂಭವಾಗಿ ಜನವರಿ 26 ಸೋಮವಾರ ರಾತ್ರಿ 9:18ಕ್ಕೆ ಮುಕ್ತಾಯವಾಗುತ್ತದೆ. ಭೀಷ್ಮ ಪಿತಾಮಹ ದೇಹ ತ್ಯಾಗ ಮಾಡಿದ ದಿನ ಧೃತರಾಷ್ಟ್ರ ಸಹಿತ ಪಾಂಡವರು ಶಾಂತವನದಿಂದ ಹೊರಟು ರಣಭೂಮಿಗೆ ಬರ್ತಾರೆ. ಶ್ರೀಕೃಷ್ಣ ಪರಮಾತ್ಮ, ವ್ಯಾಸರು, ಧೌಮ್ಯರು ಮತ್ತು ದೇವಾನುದೇವತೆಗಳು ರಣಭೂಮಿಗೆ ಬರ್ತಾರೆ. ಎಲ್ಲರನ್ನೂ ಕಣ್ತುಂಬ ನೋಡಿ ಧೃತರಾಷ್ಟ್ರನಿಗೂ ಜ್ಞಾನೋಪದೇಶ ಮಾಡಿದ ಭೀಷ್ಮರು ವ್ಯಾಸರ ಮತ್ತು ಶ್ರೀಕೃಷ್ಣನ ಕೈ ಹಿಡಿದು ಶ್ರೀಕೃಷ್ಣ ಪರಮಾತ್ಮನನ್ನು ಕೇಶವ, ಮಾಧವ, ಅಚ್ಯುತ, ನಾರಾಯಣ, ಗೋವಿಂದ, ಸಾಕ್ಷಾತ್ ಭಗವಂತನಾದ ನಿನ್ನ ದರ್ಶನ ಪಡೆದ ನಾನೇ ಪುಣ್ಯವಂತ. ಕೃಷ್ಣ, ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಮನಸ್ಸು ತೃಪ್ತಿಯಾಗಿದೆ. ನಿನ್ನ ಭಕ್ತನಂತೆ ನನ್ನನ್ನು ಸ್ವೀಕರಿಸು ಎಂದು ಕಣ್ತುಂಬಿ ಹೇಳಿ ಶರೀರವನ್ನು ಬಿಡಲು ಉದ್ಯುಕ್ತರಾದರು, ಅಂದರೆ ಸಿದ್ಧರಾಗ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಭೀಷ್ಮರಿಗೆ, ದೇವವ್ರತ, ನಿನ್ನಲ್ಲಿ ಲವಲೇಶವು ಅಂದರೆ ಸ್ವಲ್ಪವೂ ಪಾಪಗಳನ್ನು ಮಾಡಿಲ್ಲ. ಬದುಕಿರುವಾಗ ಸಾಕಷ್ಟು ಪುಣ್ಯ ಕಾರ್ಯ ಮಾಡಿ ಮಹಾತ್ಮನೆಂದು ಪ್ರಖ್ಯಾತನಾಗಿರುವೆ. ಪಿತೃಭಕ್ತಿಯಿಂದ ವಿವಾಹವನ್ನು ಬಿಟ್ಟೆ, ಮೃತ್ಯುವನ್ನು ನಿನ್ನ ವಶದಲ್ಲಿ ಇಟ್ಟುಕೊಂಡೆ. ಗುರುಭಕ್ತಿಯಿಂದ ಶಸ್ತ್ರಾಸ್ತ್ರ ಸಕಲ ವಿದ್ಯೆಗಳೆಲ್ಲವೂ ನಿನ್ನೊಳಗೆ ಕರಗತವಾಗಿ ಪುಣ್ಯಪುರುಷನಾಗಿರುವೆ ಎಂದು ಹೇಳಿ ಶ್ರೀಕೃಷ್ಣ ದಿವ್ಯ ದರ್ಶನ ಕೊಡ್ತಾನೆ. ನಂತರ ಗಂಗಾಪುತ್ರರು ಧೃತರಾಷ್ಟ್ರ ಧರ್ಮರಾಜನ ಅನುಮತಿ ಪಡೆದು ತಾವೇ ಯುದ್ಧ ಮಾಡಿ ಗೆದ್ದು ತದನಂತರ ಸಂಪತ್ತನ್ನು ವಿಪ್ರರಿಗೆ ಧಾರಾಳವಾಗಿ ದಾನ ಮಾಡ್ತಾರೆ. ಸ್ವಲ್ಪ ಹೊತ್ತಿಗೆ ಶರೀರ ಬಿಟ್ಟಾಗ ಅವರ ದೇಹದಿಂದ ದಿವ್ಯ ತೇಜಸ್ಸು ನಭೋಮಂಡಲಕ್ಕೆ ಹಾರಿ ಅದೃಶ್ಯವಾಯಿತು. ಆಕಾಶದಿಂದ ದೇವತೆಗಳು ಪುಷ್ಪವೃಷ್ಟಿಗೈದರು. ಭೀಷ್ಮಾಷ್ಟಮಿ ದಿನ ಗಂಡಸರು ತರ್ಪಣ ಕೊಟ್ಟರೆ ಸಂತಾನ ಭಾಗ್ಯ ಮತ್ತು ಮೋಕ್ಷವನ್ನು ಪಡೆಯುತ್ತಾರೆ. ಇನ್ನು ಭೀಷ್ಮಾಷ್ಟಮಿ ದಿನ ಯಾವುದೇ ಕೆಲಸಗಳನ್ನು ಮಾಡಲು ಶುಭವೆಂದು ಪರಿಗಣಿಸಲಾಗಿದೆ. ಪುತ್ರದೋಷ ಹೊಂದಿರುವ ದಂಪತಿಗಳಿಗೂ ಸಹ ಭೀಷ್ಮಾಷ್ಟಮಿಯ ದಿನವು ಬಹಳ ಮಹತ್ವದ್ದಾಗಿದೆ ಮತ್ತು ಅವರು ಶೀಘ್ರದಲ್ಲೇ ಪುತ್ರ ಪ್ರಾಪ್ತಿ ಪಡೆಯಲು ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸುತ್ತಾರೆ. ಹೊಸದಾಗಿ ಮದುವೆಯಾದವರು ಭೀಷ್ಮಾಷ್ಟಮಿ ಪೂಜೆ ಮತ್ತು ಉಪವಾಸವನ್ನು ಸಹ ಆಚರಿಸ್ತಾರೆ. ಏಕೆಂದರೆ ಈ ದಿನದಂದು ಭೀಷ್ಮ ಪಿತಾಮಹನ ಆಶೀರ್ವಾದವನ್ನು ಪಡೆಯುವುದರಿಂದ ದಂಪತಿಗಳು ಪಿತಾಮಹನ ಗುಣಗಳನ್ನು ಹೊಂದಿರುವ ಗಂಡು ಮಗುವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಬಾಯ್.